ಸಿದ್ದಾರ್ಥ್ ಮಲ್ಹೋತ್ರಾ ಅಭಿನಯದ ಯೋಧ ಚಿತ್ರದಲ್ಲಿ ಭರ್ಜರಿ ಆಕ್ಷನ್ ಇರಲಿದೆ ಎಂಬುದನ್ನ ಟ್ರೇಲರ್ನಲ್ಲಿ ತೋರಿಸಲಾಗಿದೆ. ಈ ಸಿನಿಮಾಗೆ ರಾಶಿ ಖನ್ನಾ ನಾಯಕಿ. ದಕ್ಷಿಣದಲ್ಲಿ ಮಿಂಚಿರುವ ಅವರು ಈಗ ಬಾಲಿವುಡ್ನಲ್ಲಿ ಗಮನ ಸೆಳೀತಾ ಇದ್ದಾರೆ. ದಿಶಾ ಪಟಾಣಿ ಕೂಡ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಟ್ರೇಲರ್ ಲಕ್ಷಾಂತರ ಬಾರಿ ವೀಕ್ಷಣೆ ಕಂಡಿದೆ. ಮಾರ್ಚ್ ಹದಿನೈದರಂದು ಯೋಧ ಸಿನಿಮಾ ರಿಲೀಸ್ ಆಗಲಿದೆ. ಸಿದ್ದಾರ್ಥ್ ಮಲ್ಹೋತ್ರಾ ಅವರು ಶೇರ್ಷಾ ಸಿನಿಮಾದಲ್ಲಿ ಸೈನಿಕನ ಗೆಟಪ್ ನಲ್ಲಿ ಕಾಣಿಸಿಕೊಂಡಿದ್ರು. ಈ ಪಾತ್ರ ಅವರಿಗೆ ಹೆಚ್ಚು ಹೊಂದಿಕೆ ಆಗಿತ್ತು. ಇದಾದ ಬಳಿಕ ಅವರು the Indian police force ಸರಣಿಯಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ರು. ಈಗ ಯೋಧ ಚಿತ್ರಕ್ಕಾಗಿ ಅವರು ಮತ್ತೆ ಸೈನಿಕನ ಗೆಟಪ್ ತಾಳಿದ್ದಾರೆ. ಸಿನಿಮಾ ಉದ್ದಕ್ಕೂ ಟ್ವಿಸ್ಟ್ ಗಳನ್ನ ನಾವು ನಿರೀಕ್ಷಿಸಬಹುದು ಎಂಬುದಕ್ಕೆ ಟ್ರೇಲರ್ನಲ್ಲಿ ಸಾಕ್ಷ್ಯ ಸಿಕ್ಕಿದೆ. ಈ ಟ್ರೇಲರ್ನ ಆಗಸ್ಟ್ ಮಧ್ಯದಲ್ಲಿ ರಿಲೀಸ್ ಮಾಡಲಾಗಿದೆ ಅನ್ನೋದು ವಿಶೇಷ. ಅರುಣ್ ಅಂದ್ರೆ ಸಿದ್ದಾರ್ಥ್ ತಂದೆಯಂತೆ ಸೈನಿಕನಾಗಬೇಕು ಎಂದು ಕನಸು ಕಾಣ್ತಾನೆ, ಆಗ್ತಾನೆ ಕೂಡ. ಆದ್ರೆ ಅವನ ಮೇಲೆ ದೇಶದ್ರೋಹದ ಆರೋಪ ಬರುತ್ತೆ. ಹೀಗಾಗಿ ಆತನನ್ನ ಸಸ್ಪೆಂಡ್ ಮಾಡ್ಲಾಗತ್ತೆ. ಒಂದು ದಿನ ವಿಮಾನ ಹೈಜಾಕ್ ಆಗತ್ತೆ. ಇದರಲ್ಲಿ ಅರುಣ್ ಕೈವಾಡ ಇದೆ ಎಂದು ಮಾಧ್ಯಮಗಳಲ್ಲಿ ವರದಿ ಆಗತ್ತೆ. ಅಸಲಿಗೆ ವಿಮಾನದಲ್ಲಿ ಏನಾಗುತ್ತೆ, ಅರುಣ್ ಎಲ್ಲರನ್ನ ರಕ್ಷಿಸ್ತಾನ ಅಥವಾ ಅವನೇ ಹೈಜಾಕರ ಅನ್ನೋದು ಸಿನಿಮಾದ ಕತೆ. ಯೋಧನ ಅವತಾರದಲ್ಲಿ ಸಿದ್ದಾರ್ಥ್ನ ನೋಡಲು ಫ್ಯಾನ್ಸ್ ಕಾದಿದ್ದಾರೆ. ಯೋಧ ಸಿನಿಮಾದಲ್ಲಿ ಹೈಜಾಕ್ ಕಥೆಯೇ ಪ್ರಮುಖವಾಗಿ ಇರಲಿದೆ ಎಂಬುದು ಟ್ರೇಲರ್ನಲ್ಲಿ ಗೊತ್ತಾಗಿದೆ. ಈ ಕಾರಣದಿಂದಲೇ ಹಾರಾಡ್ತಾ ಇರುವ ವಿಮಾನದಲ್ಲೇ ಟ್ರೇಲರ್ ಲಾಂಚ್ ಮಾಡಲಾಗಿದೆ. ಸಾಗರ್ ಅಂಬ್ರೆ ಹಾಗೂ ಪುಷ್ಕರ್ ಓಜಾ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಸಿನಿಮಾ ನಿರ್ಮಾಣದಲ್ಲಿ ಕರಣ್ ಜೋಹರ್ ಅವರ ಪಾಲು ಕೂಡ ಇದೆ. ಇತ್ತೀಚೆಗೆ ದೇಶ ಪ್ರೇಮದ ಸಿನಿಮಾಗಳು ಗಮನ ಸೆಳೀತಾ ಇದೆ. ಜವಾನ್, ಫೈಟರ್ ಮೊದಲಾದ ಚಿತ್ರಗಳು ಪ್ರೇಕ್ಷಕರಿಂದ ಮೆಚ್ಚುಗೆ ಪಡೆದಿವೆ. ಅದೇ ರೀತಿ ಯೋಧ ಸಿನಿಮಾ ಕೂಡ ಗಮನ ಸೆಳೆಯಲಿದೆಯೇ ಎನ್ನುವ ಕುತೂಹಲ ಮೂಡಿದೆ.